ನೋಡು, ನಿನ್ನ ಆಕ್ರೋಶ ಪೌರುಷ ಈ ಹೆಣ್ಣಿನ ಮುನ್ನಡೆಯೋದಕ್ಕೆ ಯಾವ ಕಾಲಕ್ಕೂ ಸಾಧ್ಯ ಇಲ್ಲ. ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಪ್ರತಿ ಒಂದು ಜೀವರಾಶಿಗೂ ಅದರದೇ ಆಗಿರ್ತಕ್ಕಂಥ ಒಂದು ಮೌಲ್ಯ ಇದೆ. ಓಯ್, ನೀನು ಹುಟ್ಟೋದಕ್ಕೂ ಕೂಡ ಒಂದು ಹೆಣ್ಣು ಕಾರಣ. ಈ ಭೂಮಿಯಲ್ಲಿ ಗಂಡು ಅಂತ ಹುಟ್ಟಿದ್ದೆ ಆದ್ರೆ ಅದಕ್ಕೆ ಮೂಲನೇ ಹೆಣ್ಣು. ಅಂತ ಹೆಣ್ಣನ್ನ ಕೀಳಾಗಿ ಕಾಣ್ತಿರೋ ಮದಾಂಧ
ಮದಾಂಧ, ವಾಹ್, ವೆರಿ ಗುಡ್. ಹೆಣ್ಣು ಅಂದ್ರೆ ನೀನು ಕಣೆ, ನೀನು. ನಿನ್ನಲ್ಲಿ ಸೌಂದರ್ಯವಷ್ಟೇ ಇದೆ ಎಂದು ತಿಳಿದುಕೊಂಡಿದೆ, ಆದ್ರೆ ಕ್ರೌರ್ಯವೂ ಅಷ್ಟೇ ಅಡಗಿದೆ. ನೋಡು, ನಿನಗೆ ಒಳ್ಳೆ ಮಾತಿನಿಂದ ಹೇಳುತ್ತೇನೆ, ನೀನು ನಿನಗಾಗಿಯೇ ಬಂದು ನನ್ನನ್ನ ಸವಿ ಮುದ್ದಾಗಿ ಅಪ್ಪಿಕೊಂಡ್ರೆ ಸರಿ, ಇಲ್ಲವಾದರೆ ನಿನ್ನ ಶೀಲವನ್ನ ಕುಟ್ಟಿ ಕುಟ್ಟಿ ತಿನ್ನಬೇಕಾಗುತ್ತದೆ. ಎಚ್ಚರ.
ಏ, ನನ್ನ ಹತ್ರ ಬಂದು ಮುಟ್ಲಿಕ್ಕೆ ಪ್ರಯತ್ನ ಪಟ್ಟಿದ್ಯಾ ಆದ್ರೆ ಮಗನೇ, ಬಿಡೋ ಮಾತ ಇಲ್ಲವೋ ಮಹಿಷಾಸುರ ಮರ್ದಿನಿಯಾಗಿ ರಕ್ತ ಹೀರದಲ್ಲಿ ಯಾವ ಸಂದೇಹವೂ ಇಲ್ಲ.
ನೋಡು, ನಿನ್ನ ಮನಸ್ಸನ್ನ ಗಟ್ಟಿ ಮಾಡಿ ನಾನು ಕೇಳಿದಂತ ಸವಿಗೆ ಪಾತ್ರರಾಗು. ಇಲ್ಲ ಅಂತ ಇದ್ರೆ ನಾನು ಈ ಕ್ಷಣದಲ್ಲಿಯೇ ನಿನ್ನನ್ನ ಅನ್ನು ಮಹಾಭಾರತದಲ್ಲಿ ದ್ರೌಪದಿಯ ಸೀರೆ ಅಪಹರಣ ಆ ದುಶ್ಯಾಸನಿಂದ. ಇಂದು ಇಂದು ಈ ಕಲಿಯುಗದಲ್ಲಿ ಆ ಚೆಂದುಳ್ಳಿ ಚೆಲುವೆ, ಸುಂದರಾಂಗಿ, ನಿನ್ನಂತ ಸುಂದರಾಂಗಿ ಈ ಪ್ರಪಂಚದಲ್ಲಿ ಇನ್ನೊಂದಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ನಾನು ನಿನಗೆ ಮನಸೋತಿದ್ದೇನೆ.
ಅಷ್ಟೇ ಅಲ್ಲ, ನನಗೆ ನೀನು ಮೈ ತುಂಬ ಬಟ್ಟೆಯನ್ನು ಹಾಕಿದ್ದು ನೋಡಿದ್ರೆ ನನಗೆ ಅಪಶಕುನ. ನಿನ್ನನ್ನ ನಿನ್ನನ್ನ ಬೆತ್ತಲೆ ಮಾಡಿ ನೋಡಿ ನಿನ್ನ ಸವಿಯನ್ನ ಸವಿಯಲೇಬೇಕೆನ್ನುವ ಆಸೆ ನನಗೆ ಕಾತುರದಿಂದ ಕಾಣುತ್ತಿದೆ. ಏಯ್! ನಾನು ನಿನ್ನ ಬಿಡು ಅಂದ್ರೆ ನಾನು ಬಿಡಬೇಕಲ್ಲ. ಈ ಭೂಮಿಯಲ್ಲಿ ನಿನ್ನನ್ನ ಕಾಪಾಡುವ ಯಾವ ಮಗನೂ ಹುಟ್ಟಿಲ್ಲ. ಏ, ಹುಟ್ಟುವ.